ಎಲ್ರಿಗೂ ನಮಸ್ಕಾರ. ತಲೆಯ ಕೂದಲು ರೀಗ್ರೋತ್ ಮಾಡುವ ಸಲುವಾಗಿ ತಲೆಯ ಕೂದಲು ರೀಗ್ರೋತ್ ಮಾಡುವ ಸಲುವಾಗಿ ಬಹಳಷ್ಟು ಗಂಡು ಮಕ್ಕಳಲ್ಲಿ ಹೇರ್ ಫಾಲ್ ಆಗದಿರುತ್ತೆ. ಸೈಡ್ನಲ್ಲಿ ಆಗಿರ್ಬಹುದು ಅಥವಾ ಈ ಸೈಡ್ನಲ್ಲಿ ಆಗಿರ್ಬೋದು ಅಥವಾ ಮಧ್ಯದಾಗಿರ್ಬೋದು. ಒಬ್ಬೊಬ್ಬರಿಗೆ ಫುಲ್ ಹೋಗಿರುತ್ತೆ, ಕೆಲವೊಬ್ಬರಿಗೆ ಹೇರ್ ಫಾಲ್ ಸಂಪೂರ್ಣ ಕೈ ಮುಟ್ಟಿದ್ರೆ ಎಷ್ಟು ಸಾಕು ಕೈ ಎಲ್ಲ ಬಂದಿರುತ್ತೆ. ಸ್ನಾನ ಮಾಡಿದಾಗ ಟ್ಯಾವೆಲ್ ಅಲ್ಲೆಲ್ಲ ಫುಲ್ ಹೇರ್ ಫಾಲ್ ಆಗ್ತಾ ಇರುತ್ತೆ, ಫುಲ್ ಗ್ಯಾಪ್ ಗ್ಯಾಪ್ ಇರುತ್ತೆ, ಒಂದೊಂದು ಇಲ್ಲೊಂದು ಇಲ್ಲೊಂದು ಹೇರ್ಸ್ ಇರುತ್ತೆ, ಒಬ್ಬೊಬ್ರಿಗೆ ಫುಲ್ ಹೋಗಿರುತ್ತೆ. ಅಂತವ್ರಿಗೆಲ್ಲರಿಗೂ ಹೇರ್ ಅನ್ನ ರೀಗ್ರೋತ್ ಮಾಡುವ ಸಲುವಾಗಿ ಬಹಳಷ್ಟು ಕಾರಣಗಳಿಂದಾಗಿ ಹೇರ್ ಫಾಲ್ ಆಗಿರುತ್ತೆ. ನ್ಯೂಟ್ರಿಷನ್ಸ್ ಆಗಿರ್ಬೋದು ಅಥವಾ ಪೊಲ್ಯೂಷನ್ ಅಂತ ಆಗಿರ್ಬೋದು ಅಥವಾ ಸ್ಟ್ರೆಸ್ ಲಿಂದ ಆಗಿರ್ಬೋದು, ಯಾವುದೇ ಕಾರಣದ ಹೇರ್ ಫಾಲ್ ಆದ್ರೂ ಕೂಡ ಹೇರ್ ರೀಗ್ರೋತ್ ಮಾಡುವ ಸಲುವಾಗಿ ನಾವು ಕೊತ್ತಂಬರಿಯನ್ನು ಒಂದು ಸೂಡು ತಂದು ಕೊತ್ತಂಬರಿನ ಒಂದು ಸೂಡನ್ನು ತಂದು ಚೆನ್ನಾಗಿ ಕ್ಲೀನ್ ಮಾಡಿ, ಕ್ಲೀನ್ ಮಾಡಿದ ನಂತರ ಗ್ರೈಂಡರ್ ಹಾಕು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡ ನಂತರ ಕೊತ್ತಂಬರಿ ಪೇಸ್ಟ್ ಅನ್ನ ವಾರದಲ್ಲಿ ಮೂರು ಸಾರಿ ಚೆನ್ನಾಗಿ ಅಪ್ಲೈ ಮಾಡಿ. ವಾರದಲ್ಲಿ ಒಂದು ಮೂರು ಸಾರಿ ನೀವು ಸ್ಕಾಲ್ಪಿ ಅಂಟೋ ಹಾಗೆ ಚೆನ್ನಾಗಿ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ನೀವು ಇವತ್ತು ನೈಟ್ ಹಚ್ಚಿದ್ರೆ ಅಂದ್ರೆ ಬೆಳಗ್ಗೆವರೆಗೆ ಬಿಟ್ಕೊಡಿ. ಬೆಳಗಿನ ನಂತರ ಬಿಟ್ಟ ನಂತರ ನಾರ್ಮಲ್ ವಾಟರ್ ಇಂದ ಹೇರ್ನ ವಾಶ್ ಮಾಡಿ. ನೀವು ಈ ಶಾಂಪು ಯೂಸ್ ಮಾಡಬೇಡಿ. ನಾರ್ಮಲ್ ವಾಟರ್ ಇಂದ ನಾರ್ಮಲ್ ವಾಟರ್ ಇಂದ ನಿಮ್ ಹೇರ್ನ ವಾಶ್ ಮಾಡಿ. ಇದೇ ರೀತಿ ನೀವು ವಾರದಲ್ಲಿ ಮೂರು ಸಾರಿ ಸತತವಾಗಿ ಬಿಟ್ಟು ಬಿಡದೆ ಎರಡರಿಂದ ಮೂರು ತಿಂಗಳು ಮಾಡ್ತಾ ಬಂದಲ್ಲಿ ನಿಮ್ಮ ಹೇರ್ ಫಾಲ್ ಸಂಪೂರ್ಣ ಸ್ಟಾಪ್ ಆಗುತ್ತೆ ಮತ್ತು ಹೇರ್ ಗ್ರೋತ್ ಹೇರ್ ರೀಗ್ರೋತ್ ಆಗುತ್ತೆ. ನಿಮ್ಮ ಹೇರಲ್ಲಿ ಎಲ್ಲ ಸ್ಕಾಲ್ಪ್ ನಲ್ಲಿ ಡ್ಯಾಂಡ್ರಫ್ ಇಂದ ನಿಮ್ಗೆ ಕ್ಲೋಸ್ ಆಗಿದೆಯೋ ಅದನ್ನ ಪೋರ್ಷನ್ ಅನ್ನ ಹೇರ್ ನ ಡೆವಲಪ್ ಆಗುತ್ತೆ ಮತ್ತು ಹೇರ್ ರೀಗ್ರೋತ್ ಆಗುತ್ತೆ. ನಿಮ್ಮ ಹೇರ್ ಫಾಲ್ ಸಂಪೂರ್ಣ ಸ್ಟಾಪ್ ಆಗಿ ಹೇರ್ ಫುಲ್ ರೀಗ್ರೋತ್ ಆಗುತ್ತೆ ನೀವು ಕೊತ್ತಂಬರಿಯ ಪೇಸ್ಟ್ ನ ಅಪ್ಲೈ ಮಾಡೋದರಿಂದ, ನೀವು ಸತತವಾಗಿ ಎರಡರಿಂದ ಮೂರು ತಿಂಗಳು ಮಾಡುವುದರಿಂದ. ಅಥವಾ ನಿಮ್ಗೆ ಏನೋ ಒಂದು ರೀಸನ್ ಇಂದ ನಿಮಗೆ ಪೇಸ್ಟ್ ಅನ್ನು ಅಪ್ಲೈ ಮಾಡಕ್ ಆಗ್ತಾ ಇಲ್ಲ ಅಂತಂದಾಗ ಅಂತ ಸಂದರ್ಭದಲ್ಲಿ ಕೊತ್ತಂಬರಿಯ ನೀವು ಗ್ರೈಂಡರ್ ಮಾಡಿದ ಜ್ಯೂಸ್ ಇರುತ್ತಲ್ಲ, ಆ ಜ್ಯೂಸ್ ಅನ್ನ ನೀವು ಒಂದು ಬಾಟಲ್ ಹಾಕಿಟ್ಕೊಳ್ಳಿ. ಒಂದು ಬಾಟಲ್ ನ ಹಾಕಿಟ್ಕೊಂಡು ಅದ್ರಲ್ಲಿ ಹೋಲ್ ಇರುವಂತ ಬಾಟಲ್ ನ ಹಾಕಿಟ್ಕೊಂಡು ಅದನ್ನ ನೀವು ವಾರದಲ್ಲಿ ಮೂರು ಸಾರಿ ಮಲಗೋಕ್ಕಿಂತ ಮುಂಚೆ ನೀವು ಸ್ಪ್ರೇ ಮಾಡಿ. ಎಲ್ಲಾ ಕೂದಲ ಕೆಳಗೆ ಚೆನ್ನಾಗಿ ಸ್ಪ್ರೇ ಮಾಡಿ. ಎಲ್ಲಾ ಕಡೆ ಫೋರ್ ಹೆಡ್ ಆಗಿರ್ಬೋದು ಅಥವಾ ನಿಮ್ಗೆ ಏನಾದ್ರು ಹೇರ್ ಫಾಲ್ ಆಗಿದೆ ಅಥವಾ ನಿಮ್ಗೆ ಎಲ್ಲೆಲ್ಲೆಲ್ಲ ಹೇರ್ ರೀಗ್ರೋತ್ ಆಗ್ಬೇಕು ಅನ್ಕೊಂಡಿದ್ರು ತಲೆಯ ಮೇಲೆ ಅಲ್ಲೆಲ್ಲ ಕಡೆ ಸ್ಪ್ರೇ ಅನ್ನ ಮಾಡಿ. ಕೊತ್ತಂಬರಿ ನೀವು ಕೊತ್ತಂಬರಿಯ ಜ್ಯೂಸಿನ ಏನು ಸ್ಪ್ರೇ ಇರುತ್ತಲ್ಲ, ಆ ಸ್ಪ್ರೇಯನ್ನ ನೀವು ತಲೆಗೆ ಎಲ್ಲಾ ಕಡೆ ಕೊತ್ತಂಬರಿಯ ಸ್ಪ್ರೇಯನ್ನ ನೀವು ಎಲ್ಲಾ ಕಡೆ ನೀವು ಎಲ್ಲಾ ಕಡೆ ಅಪ್ಲೈ ಮಾಡಿ. ಇದೇ ರೀತಿ ನೀವು ಮಾಡುತ್ತಾ ಬಂದಲ್ಲಿ ವಾರದಲ್ಲಿ ಮೂರು ಸಾರಿ ಮಾಡುತ್ತಾ ಬಂದಲ್ಲಿ ಸತತವಾಗಿ ಬಿಟ್ಟು ಬಿಡದೆ ಮೂರು ತಿಂಗಳನ್ನು ಮಾಡ್ತಾ ಬಂದಲ್ಲಿ ನೀವು ಕೊತ್ತಂಬರಿ ಗ್ರೈಂಡರ್ ನ ಕೊತ್ತಂಬರಿ ಜ್ಯೂಸಿನ ಸ್ಪ್ರೇಯನ್ನ ಹೊಡಿತಾ ಬಂದರೂ ಕೂಡ ನಿಮ್ಮ ಹೇರ್ ನ ಸಂಪೂರ್ಣವಾಗಿ ಹೇರ್ ಅನ್ನ ರೀಗ್ರೋತ್ ಆಗುತ್ತೆ. ನಿಮ್ಮ ಹೇರ್ ಫಾಲ್ ಸಂಪೂರ್ಣ ಸ್ಟಾಪ್ ಆಗುತ್ತೆ. ನಿಮ್ಮ ತಲೆಯ ತುಂಬಾ ಎಲ್ಲ ಚೆನ್ನಾಗಿ ಹೇರ್ ಅನ್ನ ರೀಗ್ರೋತ್ ಆಗುತ್ತೆ. ನೀವು ಕೊತ್ತಂಬರಿ ಪೇಸ್ಟ್ ಅಂತೂ ಅಪ್ಲೈ ಮಾಡಿ ಅಥವಾ ಕೊತ್ತಂಬರಿಯ ನೀವು ಸ್ಪ್ರೇ ಅಂತೂ ಮಾಡ್ತಾ ಬನ್ನಿ. ಇದೇ ರೀತಿ ನೀವು ಸತತವಾಗಿ ಎರಡರಿಂದ ಮೂರು ತಿಂಗಳು ಮಾಡ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹೇರ್ ರೀಗ್ರೋತ್ ಆಗುತ್ತೆ. ಯಾವುದೇ ಕಾರಣ ಕೂಡ ಹೇರ್ ಫಾಲ್ ಆಗೋದಿಲ್ಲ, ಹೇರ್ ಫುಲ್ ರೀಗ್ರೋತ್ ಆಗುತ್ತೆ. ಈ ಕೊತ್ತಂಬರಿ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.